ನಿಮ್ಮಲ್ಲೊಂದು ಛಲ ಇದೆ ಮ್ಯಾಮ್, ನಿಮ್ಮಲ್ಲೊಂದು ಹಠ ಇದೆ. ಅದು ನೋಡ್ತಾ ಇದ್ರೆ ಒಂಥರ ನಮ್ಗೆ ಖುಷಿ ಆಗುತ್ತೆ ಹೆಣ್ಮಕ್ಳಾಗಿ. ಆ ಛಲ ಹಠದ ಬಗ್ಗೆ ಹೇಳೋದಾದ್ರೆ ಪ್ರಾರಂಭದಲ್ಲೇ.
ಛಲ ಅನ್ನೋದು ಮನುಷ್ಯ ಅಂದಮೇಲೆ ಒಂದು ಹಠ ಇರಬೇಕು. ಜೀವನದಲ್ಲಿ ನಾವೇನಾದರೂ ಸಾಧಿಸೇ ಸಾಧಿಸ್ತೀವಿ ಅನ್ನೋದು ಒಂದು ಮೈಂಡ್ಸೆಟ್ ಮಾಡ್ಕೊಂಬಿಟ್ರೆ ಮನುಷ್ಯ ಅದು ತಾನಾಗೆ ಬರುತ್ತೆ. ನಾವೇನಾದರೂ ಕೆಲಸ ಮಾಡಬೇಕಾದ್ರೂ ಸಹ ಕೆಲಸ ಯಾವಾಗಲೂ ಒತ್ತಡವಾಗಿ ಕೆಲಸ ಮಾಡಬಾರ್ದು, ಇಷ್ಟಪಟ್ಟು ಕೆಲಸ ಮಾಡಬೇಕು. ಆ ಇಷ್ಟಪಟ್ಟು ಕೆಲಸ ಮಾಡಿದಾಗ ಏನಾಗುತ್ತೆ, 100% ಅದು ಸಕ್ಸಸ್ಫುಲ್ ಆಗುತ್ತೆ. ಮತ್ತು ನಮಗೇನು ಅನ್ಕೋತೀವಿ ನಮಗೊಂದು ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ನು ಸಿಗುತ್ತೆ. ಸೊ ನನಗೂ ಸಹ ಏನಾದರೂ ಒಂದು ಅಚೀವ್ ಮಾಡಲೇಬೇಕನ್ನೋ ಒಂದು ಹಠ ಇತ್ತು. ಹಾಗಾಗಿ ನಾನು ನನ್ನ ಛಲ ಬಿಡದೆ ನಾನು ಏನು ಅಂದ್ಕೊಂಡೆ ನಾನು ಸಾಧಿಸ್ತಾ ಇದ್ದೀನಿ. ಇನ್ನೂ ಸಾಧಿಸೋವಂಥದ್ದು ತುಂಬ ಇದೆ, ಸಾಧಿಸ್ತೀನಿ ಕೂಡ, ನಿಮ್ಮೆಲ್ಲರೂ ಪ್ರೋತ್ಸಾಹ ಇದ್ದರೆ.
Yes ma'am. ಒಂದು ಬೇಸರ ಏನಪ್ಪ ಅಂತ ಹೇಳಿದ್ರೆ, ಈ ಬಾರಿಯ ಲೋಕಸಭಾ ಚುನಾವಣೆಗೆ ನಮ್ಮ ಗೀತಾ ಶಿವರಾಜ್ ಕುಮಾರ್ ಮೇಡಮ್ ನಿಲ್ತಾ ಇದ್ದಾರೆ. ಸೊ ಅವ್ರಿಗೆಲ್ಲರೂ ಕೂಡ ನೀವು ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಅವ್ರ ಮನೆಗೆ ಬರ್ತೀರಾ. ಆ ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಅಥವಾ ಹಲವಾರು ವಿಚಾರಗಳನ್ನು ಖುದ್ದಾಗಿ ಅವ್ರ ಮುಂದೆ ಹೇಳ್ಕೊಂಡು ನಾವು ಕೂಡ ಗೀತಕ್ಕನಿಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಬೇಕು ಆ ವೇದಿಕೆಯಲ್ಲಿ ಅಂತ ಆಸೆಯಲ್ಲಿ ಕೂತಿರ್ತೀರಾ. ಬಟ್ ಆ ಆಸೆಗೆ ಎಲ್ಲೋ ಒಂದು ಕಡೆ ಅದೊಂಥರ ನಿರಾಸೆ ಆಯಿತು, ನಿಮ್ಮನ್ನು ವೇದಿಕೆಗೆ ಕರೀಲಿಲ್ಲ ಅನ್ನೋ ಒಂದು ನೋವಿದೆ ಅಂತ ಕೇಳ್ಪಟ್ವಿ. ಹೌದಾ ಮ್ಯಾಮ್, ಇದು ನಿಜಾನ ಹೇಗೆ ಅಂತ ಹೇಳಿ?
ಆ್ಯಕ್ಚುಲಿ ಅಲ್ಲಿ ಏನಾಯಿತು ಅಂದರೆ, ನಾನು ಅವ್ರಿಗೆ because ಅವರು ತುಂಬ ಒಂದು ಒಳ್ಳೆ ಕುಟುಂಬ ಹೇಳಬೇಕಂದ್ರೆ ಇವಾಗ ನಮ್ಮ ಪಾರ್ವತಮ್ಮ ಅವರ ಸೊಸೆ, ಪಾರ್ವತಮ್ಮ ಅವ್ರ ಬಗ್ಗೆ ಹೇಳಬೇಕಂದ್ರೆ ನಿಜವಾಗ್ಲೂ ದಿನ ಸಾಲಲ್ಲ. ಅವರು 80 ಸಿನಿಮಾಗಳನ್ನು ನಿರ್ಮಾಣ ಮಾಡಿರೋವಂಥ ಏಕೈಕ ಮಹಿಳಾ ನಿರ್ಮಾಪಕಿ, ಅಂಥವರ ಸೊಸೆ ಮತ್ತು ನಮ್ಮ ನೆಚ್ಚಿನ ಶಿವಣ್ಣ ಅವರ ಧರ್ಮಪತ್ನಿ ಮತ್ತು ನಮ್ಮ ಬಂಗಾರಪ್ಪ ಅವರ ಮಗಳು. ಆ ಥರ ಒಂದು ಪ್ಲ್ಯಾಟ್ಫಾರ್ಮ್ ಇರೋ ಅಂಥವ್ರ ಮನೇಲಿ ಅವರ ಒಂದು ಸೊಸೆ ಇವತ್ತು ಎಲೆಕ್ಷನಿಗೆ ನಿಲ್ತಾ ಇದ್ದಾರೆ ಅಂದರೆ ಅದು ಚಿತ್ರರಂಗದವರಾಗಿ ನಿರ್ಮಾಪಕಿಯಾಗಿ, ಸೊ ನಾನು ಸಹ ಒಂದು ಮಹಿಳಾ ನಿರ್ಮಾಪಕಿಯಾಗಿ ಅವರನ್ನು ಬೆಂಬಲಿಸಬೇಕು. ಮತ್ತು ನಾನಿವಾಗ ಪ್ರೊಡ್ಯೂಸರ್ ಅಸೋಸಿಯೇಷನಲ್ಲಿ ಸಹ ನಾನು ಎಲೆಕ್ಟೆಡ್ ಮೆಂಬರಾಗಿ ECಯಲ್ಲಿ ಇರೋದ್ರಿಂದ ನಮ್ಮ ಟೀಮ್ ಜೊತೆಗೆ ಹೋಗಿದ್ದೆ. ಎಲ್ಲ ಕಾರ್ಯಕ್ರಮ ಚೆನ್ನಾಗಾಯಿತು. ಆದರೆ ಕೊನೆಯಲ್ಲಿ ನಾನು ಮಾತಾಡೋದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೆ. ಅಷ್ಟರಲ್ಲಿ ನಾನು ಮಾತಾಡೋಕ್ಕೆ ಮೈಕ್ ತೊಗೊಳ್ಳೋ ಅಷ್ಟರಲ್ಲಿ ನಮ್ಮ ಟೀಮ್ ಅವ್ರೇನಿದ್ದಾರೆ ಅವರು ಸನ್ಮಾನ ಕಾರ್ಯಕ್ರಮನ ಸ್ಟಾರ್ಟ್ ಮಾಡಿದ್ರು. ಸೊ ಸರಿಯಾಗಿ ನನಗೆ ಮಾತಾಡೋಕ್ಕಲ್ಲಿ ಅವಕಾಶ ಆಗಲಿಲ್ಲ. ಎಲ್ಲೋ ಒಂದು ಕಡೆ ಅದು ಬೇಸರ ಥರದ್ದು ಸಹಜ. ಬಟ್ ನಾನು ಯಾರನ್ನೂ ಇಲ್ಲಿ ದೂಷಿಸೋಕ್ಕೆ ಇಷ್ಟಪಡಲ್ಲ. ಏನೇ ಆದರೂ ಮಹಿಳೆಯರಿಗೆ ಸ್ವಲ್ಪ ಪ್ರಾಮುಖ್ಯತೆ ಕೊಡಿ. ಅಲ್ಲಿ ಎಷ್ಟು ಜನ ಮಹಿಳೆಯರು ಮಾತಾಡಿದ್ರು, ಎಷ್ಟು ಜನ ಮಹಿಳೆಯರು ಪ್ರೋತ್ಸಾಹ ಮಾಡೋಕ್ಕೆ ಬಂದಿದ್ರು. ಶಿವಣ್ಣ ತುಂಬ ಚೆನ್ನಾಗಿ ಮಾತಾಡಿದ್ರು. ಹೆಣ್ಮಕ್ಳೇ ಸ್ಟ್ರಾಂಗು ಗುರು, ಇವತ್ತು ಹೆಣ್ಮಕ್ಳು ಮುಂದೆ ಬರಬೇಕು, ಹೆಣ್ಮಕ್ಳು ಮುಂದೆ ಬಂದರೆ ನಿಜವಾಗ್ಲೂ ಅವ್ರು ಇಷ್ಟು ವರ್ಷದಲ್ಲಿ ಈ ಸಂಸಾರದಲ್ಲಿ ಮದುವೆ ಆಗಿ 36 ವರ್ಷನೋ 38 ವರ್ಷನೋ ಆಯಿತು, ಇಷ್ಟರಲ್ಲಿ ಅವ್ರು ಎಷ್ಟು ನೋಡಿರ್ತಾರೆ, ಅವ್ರಿಗೆ ಇದಕ್ಕಿಂತ ಎಕ್ಸ್ಪೀರಿಯನ್ಸ್ ಬೇಕಾ ಅಂತ ಗೀತಮ್ಮ ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಅವ್ರ ತಾಯಿಯವ್ರ ಬಗ್ಗೆ ಮಾತಾಡಿದ್ರು. ಅದು ನನಗೆ ತುಂಬ ಹೆಮ್ಮೆ ಅನ್ನಿಸ್ತು. ಆ ವಿಚಾರವಾಗಿ ಪ್ಲಸ್ ಅವ್ರಿಗೆ ಬೆಂಬಲಿಸೋ ವಿಚಾರದಲ್ಲಿ ನಾನು ಮಾತಾಡೋಕ್ಕೆ ರೆಡಿ ಇದ್ದೆ. ಅದು ಮಾತುಗಳು ಕೇಳಿಸ್ದೇ ಇರೋ ರೀತಿನಲ್ಲಿ ಆಗೋಯ್ತಲ್ಲ, ಅದೆಲ್ಲ ಒಂದು ಕಡೆ ಒಂಚೂರು ಬೇಸರ ಆಯಿತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.